ಜಯಸಿಂಹ ಬಂದ ಜಯಸಿಂಹ, ಜಯಸಿಂಹ ಬಂದ ಜಯಸಿಂಹ, ತನ್ನನೆ ಗಾಳಿ ನಾನೆಲ್ಲ ಅಲೆದು ಅರಗಿಳಿಗಳ ನೋಡಿ ಕವಿ ನುಡಿಯಲ್ಲಿ ಹಾಡಿದೆ, ಕವಿ ನುಡಿಯಲ್ಲಿ ಹಾಡಿದೆ, ಕವಿ ನುಡಿಯಲ್ಲಿ ಹಾಡಿದೆ, ಕವಿ ನುಡಿಯಲ್ಲಿ ಹಾಡಿದೆ.
ನಾ ಹಿಡಿದ ಕೊಳ್ಳಿ ಶಶಾಂಕನ ಬಾಳಿಗೆ ಪ್ರಳಯ ಅಗ್ನಿ. ಶಿವಕಾಂತ ಗೌಡನ ವಿಶ್ವಾಸ ನನ್ನ ಮೇಲೆ ಅತಿಯಾಗಬೇಕಾದರೆ ಅವನು ಹೇಳಿದ್ದ ಬಡಪಾಯಿ ಶಶಾಂಕನ ಗುಡಿಸಲಿಗೆ ನಾ ಹತ್ತಲೇಬೇಕು. ಆಗ ಶಶಾಂಕ ಆಗುವನು ದಿಕ್ಕು ತೋಚದ ಮಂಕ. ಈ ನನ್ನ ಕೊಳ್ಳಿಯಿಂದಲೇ ಶುರುವಾಗಬೇಕು ಶಶಾಂಕನ ಗೋಳಾಟದ ಅಂಕ. ಅದಕ್ಕೆ ನಾವು ಊದುವೆ ಶಕುನಿಯ ಶಂಖ. ರಾಮಾಯಣದಲ್ಲಿ ನಡೆಯಿತು ಲಕ್ಷ್ಮಣನ ಕಾಡು ಪ್ರವೇಶ. ಸತ್ಯ ಹರಿಶ್ಚಂದ್ರಗಾಯಿತು ಸ್ಮಶಾನವಾಸ. ಅದುವೇ ಈ ನಾಟಕದ ಮುಂದಿನ ಪ್ರವೇಶ. ಶಶಾಂಕನ ಗುಡಿಸಲಿಗೆ ಬೆಂಕಿ ಹಚ್ಚಿ ಶಿವಕಾಂತ ಗೌಡನಿಂದ ಮೆಚ್ಚಿಸಿಕೊಳ್ಳದಿದ್ದರೆ ನನ್ನ ಹೆಸರು ವಿಕ್ರಾಂತನೇ ಅಲ್ಲ. ಬರುವೆ ಶಶಾಂಕ್, ಬರುವೆ. ನಿನ್ನ ಗುಡಿಸಲಿಗೆ ಬೆಂಕಿ ಹಚ್ಚಿ ಬಿರುಗಾಳಿ ನಾನಾಗಿ ಬರುವೆ.
ಇದೇನಣ್ಣ, ಇದೇನಣ್ಣ ನಮ್ಮ ಮನೆ? ಏನಾಯ್ತಣ್ಣ?
ಸುಟ್ಟು ಬೂದಿ ಆಗಿದೆ ಅಮ್ಮ.
ಅಣ್ಣ, ಈ ಕೆಲಸ ಯಾರು ಮಾಡಿರಬಹುದು?
ಬಚ್ಚಾರಮ್ಮ, ನಮ್ಮ ಜೀವನ ಪರ್ಯಂತರ ವಿಷಕಾಳ ಸರ್ಪವಾಗಿ ವಿಷ ಕಾರುತ್ತಿರುವ ಶಿವಕಾಂತ ಗೌಡ.
ಅಣ್ಣ, ನಾವ್ ಯಾರಿಗೆ ಅನ್ಯಾಯ ಮಾಡಿದ್ವಿ ಅಂತ ನಮ್ಗೆ ಈ ರೀತಿ ಚಿತ್ರಹಿಂಸೆ ಕೊಡ್ತಾ ಇದ್ದಾರಣ್ಣ? ಯಾಕೆ ಈ ರೀತಿ ಚಿತ್ರಹಿಂಸೆ ಕೊಡ್ತಿದ್ದಾರೆ?
ಯಾವುದಮ್ಮ ಅನ್ಯಾಯ? ಬಡತನವೇ ಬಂಗಾರವೆಂದು ತಿಳಿದು ಸತ್ಯವನ್ನೇ ಶೃಂಗಾರ ಮಾಡಿಕೊಂಡು ಗುಡಿಸಲಲ್ಲಿ ಗಂಜಿ ಕುಡಿದು ಜೀವನ ಸಾಗಿಸುವುದು ಅನ್ಯಾಯವೇ? ಅಥವಾ ಪರಸ್ತ್ರೀಯರಿಗೆ ಅಕ್ಕ ತಂಗಿಯರೆಂದು ತಿಳಿದಿದ್ದು ಅನ್ಯಾಯವೇ? ಹೇಳು ತಂಗಿ, ಹೇಳು.
ಅಣ್ಣ, ಅಂಥವ್ರಿಗೆ ಈ ಸಮಾಜದಲ್ಲಿ ಬೆಲೆ ಇಲ್ಲದಂತಾಗಿದೆ ಅಣ್ಣ. ನಿನ್ನಂತ ಧರ್ಮವಂತನ ಕಣ್ಣೀರು ಈ ಭೂಮಿಗೆ ಹೊಳೆಯಾಗಿ ಹರಿದ್ರು ಆ ದೇವರಿಗೆ ನಮ್ಮೆಲ್ಲ ಕರುಣೆ ಇಲ್ಲ ಅಣ್ಣ, ಕರುಣೆ ಇಲ್ಲ.
ದೇವರು ಎಲ್ಲಿದ್ದ ನಮ್ಮ ನಿನ್ನ ದೇವರು? ಜ್ಯೋತಿ, ಇಂಥ ಪಾಪಿಗಳ ಕ್ರೂರ ಕೃತ್ಯ ಕಣ್ಣಿಂದ ನೋಡಲಾಗದೆ ಕಣ್ಣು ಮುಚ್ಚಿ ಕಲ್ಲಾಗಿ ಕುಳಿತಿರುವ ನಮ್ಮ ನಿನ್ನ ದೇವರು.
ಅಣ್ಣ, ನನಗೆ ತುಂಬಾ ಸಂಕಟ ಆಗ್ತಾ ಇದೆ ಅಣ್ಣ.
ತಂಗಿ,
ನನ್ಗೆ ತುಂಬಾ ಹಸಿವಾಗ್ತಾ ಇದೆ.
ನನ್ನನ್ನು ಕ್ಷಮಿಸಿಬಿಡು. ಈ ನಿನ್ನ ಹಸು ನೀಗಿಸಲಾರದಷ್ಟು ಅಸಹಾಯಕನಾದ. ಹೇ ದೇವರೇ, ಇದೆಂತ ಗಂಡಾಂತರ ತಂದು ಅಡ್ಡದೆ ತಂದೆ ಈ ಬಡವನಿಗೆ. ಹೇ ತಂದೆ ತಾಯಂದಿರೇ, ನನ್ನ ತಂಗಿ ಹಸಿವು ತಾಳಲಾರದೆ ನರಳುತ್ತಿದ್ದ. ಭಿಕ್ಷೆ ನೀಡಿ ಪುಣ್ಯ ಕಟ್ಟಿಕೊಳ್ಳಿ ಬಡವನಿಗೆ.
ಅಮ್ಮ, ಅಣ್ಣ.
ಗಾಳಿಯ ಪಟದಂತೆ ನಾನಯ್ಯ ಆಡಿಸೋ ಸೂತ್ರಧಾರಿ ನೀನಯ್ಯ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಈ ಕೃಷ್ಣ, ಹೇ ಶ್ರೀಕೃಷ್ಣ. ಹೇಳಿದ ನೀತಿಯ ಕೇಳದೆ ಹೋದೆ, ಕೇಳಿ ನಡೆಯದೆ ಅವಿವೇಕಿಯಾದೆ. ಎಲ್ಲವೂ ನಾನು ನನ್ನದು ಎಂದು ನಂಬಿದೆನಯ್ಯ ಶಾಶ್ವತವೆಂದು. ಎಲ್ಲ ಸುಳ್ಳು, ಎಲ್ಲವೂ ಪೊಳ್ಳು. ತಿಳಿದೆನು ಇಂದು ನಾನು ಸತ್ಯ, ನೀನು ನಿತ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಶ್ರೀಕೃಷ್ಣ.
ಅಣ್ಣ, ನೋಡೋಣ, ಇಷ್ಟೊಂದು ಭಿಕ್ಷೆ ಬಂದಿದೆ. ನಂಗೆ ತುಂಬಾ ಹೊಟ್ಟೆ ಹಸಿವಾಗ್ತಿದೆ. ತಿನ್ನಕ್ಕೇನಾದ್ರು ತಗೊಂಡ್ ಬಾ ಅಣ್ಣ.
ತಂಗಿ, ನೀನು ಇಲ್ಲೇ ನಿಂತಿರಮ್ಮ. ನಾನು ಹೋಗಿ ಈ ಹಣದಿಂದ ನಿನಗೆ ತಿನ್ನುವುದಕ್ಕೆ ಏನಾದ್ರು. ತಂಗಿ, ತಂಗಿ, ಯಾವನೋ ಕಳ್ಳ ಇದ್ದ ಹಣವನ್ನೆಲ್ಲ ದೋಚಿಕೊಂಡು ಹೋದನೆ. ಏ ಪಾಪಿಗಳ, ಭಿಕ್ಷೆ ಬೇಡಿ ಬಿಟ್ಟು ಹಣವು ಬಿಡ್ತಿಲ್ಲವೇ?
ಅಣ್ಣ, ಏನಾಯ್ತಣ್ಣ? ಇಂಥ ಪಾಪಿಗಳ ಲೋಕದಲ್ಲಿ ನಮ್ಮಂತ ಬಡವರು ಬದುಕುದಾದ್ರೆ ಹೇಗಣ್ಣ, ಹೇಗೆ?
ಹಾಗೆ ತಂಗಿ, ಈ ಮಾನವ ಜೀವ ಆ ದೇವರು ಆಡಿಸದಂತೆ ಆಡುವ ಬೊಂಬೆಗಳಮ್ಮ ನಾವು.
ಅಣ್ಣ, ಅಂತ ದುಷ್ಟರಿಗೆ ಬುದ್ಧಿ ಕಲಿಸೋದಕ್ಕೆ ಈ ಜಗತ್ತಲ್ಲಿ ಯಾರು ಹುಟ್ಟಿಲ್ವಾ?
ಹಣೆ ಬರಕ್ಕೆ ಹೊಣೆ ಯಾರಿಲ್ಲ ಜ್ಯೋತಿ. ಜಗ ಸೃಷ್ಟಿ ಜಗದೀಶ್ವರನೇ ಮೂಕನಾಗಿರುವಾಗ ಯಾರಮ್ಮ ಏನು ಮಾಡಲು? ನಮ್ಮ ಪಾಲಿಗೆ ಬಂದ ಸಂಕಷ್ಟಗಳನ್ನು ನಾವು ಅನುಭವಿಸಲೇಬೇಕಪ್ಪ. ತಂಗಿ, ನಮ್ಮ ಹಣೆ ಬರದ ಕೂಗು ಕೂಗುತ್ತಿದೆ ಕೊರಗು ಎಂದು. ಆ ಕೊರಗು ಎನ್ನುವ ಕೂಗು ಕೇಳಿ ಹಸಿವೆಯನ್ನು ನೀಗಿಸಿಕೊಳ್ಳೋಣ ಬಾರಮ್ಮ.
ಎಲ್ಲಿಗಣ್ಣ ಹೋಗೋದು?
ಆ ದೇವರು ಎಲ್ಲಿಗೆ ದಾರಿ ತೋರುವನೋ ಅಲ್ಲಿಗೆ.
ಹಾಗಾದ್ರೆ
ತಂಗಿ, ಇದು ಕರ್ಮದ ಸಾಮ್ರಾಟ, ಧರ್ಮದ ನರಳಾಟ. ಬಾರಮ್ಮ, ಹೋಗೋಣ.
ಜೀವನದಾಗ ಏನಿದೆ ಸುಖವು, ಜೀವನದಲ್ಲಿ ಏನಿದೆ ಸುಖವು, ಅರಿತವರಾರು.
ಶಿವಕಾಂತ ಗೌಡ ಹೇಳಿದಂತೆ ಆ ಬಡಪಾಯಿ ಶಶಾಂಕನ ಗುಡಿಸಲಿನ ಹಚ್ಚಿದ ಬೆಂಕಿ. ಅದು ಅಲ್ಲದೆ ಶಶಾಂಕ ಭಿಕ್ಷೆ ಬೇಡಿದ ಹಣವನ್ನು ದೋಚಿದೆ. ಈ ಪುಣ್ಯದ ಹಣ ಈ ಪಾಪಿಗೆ. ಗೌಡ, ತುಂಬಿ ತುಳುಕುತ್ತಿದೆ ನಿನ್ನ ಕೊಡ. ಸಮಯ ನೋಡಿ ನಾ ಉರುಳಿಸುವೆ ನಿನ್ನ ಕೆಟ್ಟ ದಿಡ. ಆಗ ನನ್ನ ಸೇಡು ತೀರಬೇಕಾದರೆ ಅವನು ಹೇಳಿದಂತೆ ಶಿವಕಾಂತ ಗೌಡನ ರುಂಡ ಚಂಡಾಡಲೇಬೇಕು.
ಶಿವಯೋಗಿ ಕೇಳೆಯ.
ದೇವ ನೀನು.
ಅಣ್ಣ, ನನಗೆ ಯಾಕೋ ಹಸಿವಿಂದ ತುಂಬಾ ಸಂಕಟ ಆಗ್ತಾ ಇದೆ ಅಣ್ಣ. ನನ್ನ ಹೊಟ್ಟೆಲಿ ತುಂಬಾ ಸಂಕಟ ಆಗ್ತಾ ಇದೆ ಅಣ್ಣ. ನಂಗೆ
ಹೇ ತಾಯಿ, ಜಗವ ತೂಗುವ ಜಗದೀಶ್ವರಿ, ನೋಡ್ದ ಮಾಯಿ ನಿನ್ನ ಮಕ್ಕಳ ಪರಿತಾಪದ ಪರದಾಟವನ್ನು. ಬಡತನದ ಗಾಯ ಮಾಯಲಾರದೆ ನರಳುತ್ತಿರುವ ಈ ಬಡವನಿಗೆ ಗಾಯದ ಮೇಲೆ ಬರೆ ಎಳೆದ, ಪೆಟ್ಟಿನ ಮೇಲೆ ಪೆಟ್ಟು ಕೊಡುತ್ತಿದ್ದಾರಮ್ಮ ಕನಿಕರವಿಲ್ಲದ ದನಿಗಳು. ತಂಗಿ, ಹೇ ತಾಯಿ, ನನ್ನ ತಂಗಿ ಹೊಟ್ಟೆ ಹಸಿದು ಸಂಕಷ್ಟದಿಂದ ನರಳುತ್ತಿದ್ದ ಇವಳಿಗೆ ತುತ್ತನ್ನ ಸಿಗದಾಯ್ತೆ ಈ ಜಗದಲ್ಲಿ.
ಅಣ್ಣ, ಕಲ್ಲಲ್ಲಿ ಕಲ್ಲಾಗಿ ಕುಳಿತಿರುವ ಆ ಕಲ್ಲು ದೇವರಿಗೆ ನಾವೆಷ್ಟೇ ಬೇಡ್ಕೊಂಡ್ರು ನಮ್ಮ ಸಂಕಟ ದೂರ ಆಗೋದಿಲ್ಲ ಅಣ್ಣ, ದೂರ ಆಗೋದಿಲ್ಲ. ನೋಡು, ಈ ರೀತಿ ಕಷ್ಟ ಅನುಭವಿಸೋದ್ಕಿಂತ ನಾವು ನಾವು ಸತ್ತ ಹೋಗೋದೇ ಅಣ್ಣ, ಸತ್ತ ಹೋಗೋದೇ.
ತಂಗಿ, ನನ್ನ ಕಂದಮ್ಮ, ನಿನಗೆ ತುತ್ತನ್ನ ಹಾಕಲಾರದಷ್ಟು ನಿರ್ಗತಿಕನಾದ ತಂಗಿ. ಅಮ್ಮ ತಾಯಿ ಜಗದೀಶ್ವರಿ, ನನ್ನ ತಂಗಿಯ ಸಂಕಷ್ಟವನ್ನು ನಾನು ನೋಡಲಾರೆ ತಾಯಿ, ನೋಡಲಾರೆ. ನನ್ನಂತ ಪಾಪಿ, ನನ್ನಂತ ಪಾಪಿ ಅಣ್ಣಂದಿರು ಮತ್ಯಾವ ಅಕ್ಕ ತಂಗಿಯರಿಗೂ ಸಿಗದೇ ಇರಲಿ ತಾಯಿ, ಸಿಗದೇ ಇರಲಿ.
ಅಣ್ಣ, ನನ್ನ ತಲೆ ತಿರುಗ್ತಾ ಇದೆ ಅಣ್ಣ, ನನ್ನ ತಲೆ ತುಂಬಾ ತಿರುಗ್ತಾ ಇದೆ ಅಣ್ಣ.
ತಂಗಿ, ತಂಗಿ, ಈ ಮಹಾದೇವಿಯ ದೇವಸ್ಥಾನದಲ್ಲಿ ಯಾರೋ ಪುಣ್ಯಾತ್ಮರು ಈಗಲೇ ಪ್ರಸಾದ ಇಟ್ಟು ಹೋದಂತೆ ಕಾಣುತ್ತದೆ. ತಡೆಯಮ್ಮ.
ಉರಿಯುತ್ತಿದೆ ಹೂವನ, ಕರಗುತ್ತಿದೆ ಜೀವನ. ಜನಕನ ಮಾತ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ತ್ಯಾಗವೇ ನಿಜ ಧರ್ಮ. ಮನೆಯಲ್ಲಿ ಯಾರಿವನೋ ಈ ಮನ್ಮಥನೋ, ಯಾರಿವನೋ ಈ ಮನ್ಮಥನೋ, ವೀರರಲ್ಲಿ ವೀರ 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 ವೀರ, ವೀರರಲ್ಲಿ ಧೀರ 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 ಧೀರ, ಯಾರಿವನು?
ದೇವಸ್ಥಾನವೆಂದರೆ ನಿಮ್ಮಪ್ಪನ ಮನೆ ಎಂದು ತಿಳಿದಿರುವೆಯೇನೋ?
ಸುಖಂತ್ ಗೌಡ್ರೆ, ನಿಮ್ಮ ಕಾಲಿಗೆ ಬಿದ್ದು ಬೇಡು, ಹಸಿವೆಯಿಂದ ನರಳುತ್ತಿರುವ ನನ್ನ ತಂಗಿಗೆ ತುತ್ತ ಅನ್ನ ಹಾಕಿ ಪುಣ್ಯ ಕಟ್ಟಿಕೊಳ್ಳಿ ಗೌಡ್ರೆ.
ಒದ್ರಿಯ ಮಗನಿ ನಾಲ್ಕು ದೇವಸ್ಥಾನ ಅಂದ್ರ ಮನಿ ಮಾಡ್ಯಾನ್ರಿ ಮಗ, ಒದ್ರಿ ನಾಲ್ಕು.
ಪುಣ್ಯ ಅದು ಈ ಶಿವಕಾಂತ ಗೌಡನ ಜೀವನದಲ್ಲಿಯೇ ಶೂನ್ಯ. ಶೆಟ್ಟಿ, ನಡೆ ಹೋಗೋಣ.
ಹೇಳ್ರಿ ಗೌಡ್ರ, ಇನ್ನು ಮುಂದೆ ಯಾರ ನಮ್ಮ ಊರಾಗ ಎಲ್ಲ ನಮ್ದೇ ಕಾರ್ಬರ್ರಿ.
ಜನಕನ ಮಾತ.
ಹೇ ತಾಯಿ, ಅಂಗಲಾಚೆ ಬೇಡಿದರೂ ಕರುಣೆ ಬರಲಿಲ್ಲವೇ ಈ ಕಟುಕ? ಹೇ ತಾಯಿ, ಇಲ್ಲಿ ನೋಡಮ್ಮ ನೋಡು, ನೆಲಕ್ಕೆ ಬಿದ್ದು ಮಣ್ಣು ಪಾಲಾಗಿರುವ ಅನ್ನವನ್ನು ಹೇಗೆ ಕೆದರಿ ಕೆದರಿ ತಿನ್ನುತ್ತಿದೆ ನನ್ನ ಕಣ್ಣಮ್ಮ.
ಜನಕನ
ನೋಡಮ್ಮ ನೋಡು, ನೀನು ಕಣ್ಣು ತೆರೆಯಬೇಕಾಗದು. ನಿನಗೆ ಭಕ್ತಿಯಿಂದ ನಿನ್ನ ಭಕ್ತರು ಹುಂಡಿಗೆ ಹಾಕಿರುವ ಹಣವನ್ನು ಇಂದು ನಾನು ಕದಿಯಲೇಬೇಕು, ಕದಿಯಲೇಬೇಕು. ತಾಯಿ, ಎಂದು ಮಾಡದ ಕೆಲಸವನ್ನು ಇಂದು ಅನಿವಾರ್ಯವಾಗಿ ಹಸಿವೆಗಾಗಿ ಕಟ್ಟು ಬಿದ್ದು ನಿನ್ನ ಖಜಾನೆಯನ್ನೇ ಲೂಟಿ ಮಾಡಬೇಕಾಯ್ತು ತಾಯಿ.
ಸಿರಿಸುತ್ತ ಧೂಳು ಎನಿಸಿ.
ವಾಹ್ ವಾಹ್, ಚೆನ್ನಾಗಿ ನಡೆಯುತ್ತಿದೆ ಕಳ್ಳತನ. ಮಿಸ್ಟರ್ ಶಶಾಂಕ್, ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದರೆ ಜಗತ್ತೇ ಮಲಗಿರಬಹುದು ಎಂದು ತಿಳಿದುಕೊಂಡಿದ್ದಂತೆ ಆ ಮೂರ್ಖ ಬೆಕ್ಕು.
ಮಿನಿಸ್ಟರ್,
ಹೌದು, ಅದೇ ಇನ್ಸ್ಪೆಕ್ಟರ್ ಸೂರ್ಯಕಾಂತ್. ಲೇ ಬಡಪಾಯಿ, ದೇವಸ್ಥಾನದ ಹಣವನ್ನೇ ಕದ್ದೊಯ್ಯುವನು ರಾಸ್ಕಲ್. ಒದ್ದು ಒಳಗೆ ಹಾಕಿದರೆ ಗೊತ್ತಾಗುತ್ತದೆ ಮಗನೇ. ಕಾನ್ಸ್ಟೇಬಲ್, ಅರೆಸ್ಟ್ ಮಾಡಿ ಬಡಪಾಯನ್ನು.
ಜನಕನ
ಇಲ್ಲ ನೋಡಿ ಸಾಹೇಬ್ರೆ, ನಮ್ಮ ಅಣ್ಣ ಯಾವ ತಪ್ಪು ಮಾಡಿಲ್ಲ. ದಯವಿಟ್ಟು ಅವನನ್ನು ಬಿಟ್ಬಿಡಿ. ಅವ್ ಯಾವ ತಪ್ಪು ಮಾಡಿಲ್ಲ.
ಬಿಡುವುದು? ಬಲಗೆ ಬಿದ್ದ ಬೇಟೆಯನ್ನು ಬಿಡುವುದು ಅಷ್ಟೊಂದು ಸುಲಭವಲ್ಲ ಜ್ಯೋತಿ. ಕಾನ್ಸ್ಟೇಬಲ್, ಎಳೆದುಕೊಂಡು ನಡೆಯಿರಿ ಹಸುಳೆಯನ್ನು.
ನ್ಯಾಯ ಎಲ್ಲಿ?
ಬೇಡ ಸಾಹೇಬ್ರೆ, ನಿಮ್ ಕಾಲಿ ಬಿದ್ದು ಬೇಡ್ಕೊಂತೀನಿ, ನಮ್ಮ ಅಣ್ಣನ ಕರ್ಕೊಂಡು ಹೋಗ್ಬೇಡಿ. ನೋಡಿ, ನಿಮ್ಮ ತಮ್ಮಯ್ಯ ಅಂತೀನಿ, ನಿಮ್ಮ ಹತ್ರ ಹೊಡಿ ಬೇಡ್ಕೊತಾ ಇದ್ದೀನಿ. ನಮ್ಮ ಅಣ್ಣನ ಬಿಟ್ಬಿಡಿ, ನಮ್ಮ ಅಣ್ಣನ.
ನ್ಯಾಯ.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಜ್ಯೋತಿ.
ಇನ್ಸ್ಪೆಕ್ಟರ್, ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೆ, ನನ್ನ ತಂಗಿ ಒಬ್ಬಳೇ ಆಗುತ್ತೆ, ದಯವಿಟ್ಟು ಬಿಟ್ಟು ಬಿಡಿ ನನ್ನ.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವರು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಅನ್ಯಾಯ ಮಾಡಿದರೇನು, ಕೊಲೆಯನ್ನೇ ಮಾಡಿದರೇನು? ಬಾಳೋಕೆ ನಾನಾರು ದಾರಿ ಉಂಟು. ಜಾನ್ಮಯ ತೋರುತ್ತ ಕಳಕವ ತೋರುತ್ತ ಜಾನ್ಮಯ ಮರೆತರೆ ಸತ್ಯ ಅಳುತ್ತಿದೆ. ನ್ಯಾಯ ಎಲ್ಲಿದೆ?
ನ್ಯಾಯ ಎಲ್ಲಿದೆ?
ಜ್ಯೋತಿ, ಜ್ಯೋತಿ, ಏನಾಗಿರಬಹುದು ಜ್ಯೋತಿಗೆ?
ಯಾರು? ಯಾರದು?
ನಾನು ಜ್ಯೋತಿ, ರಂಜಿತ್. ಯಾಕೆ ಜ್ಯೋತಿ, ಏನಾಯ್ತು?
ರಂಜಿತ್, ನೀವಾ? ತಲೆ ಸುತ್ತ ಬಂದಂತಾಗಿ ನನ್ ಕೆಳಗಡೆ ಬಿದ್ದ್ಬಿಟ್ಟೆ.
ಜ್ಯೋತಿ, ಶಶಾಂಕ್ ಎಲ್ಲಿದ್ದಾನೆ?
ನಮ್ಮಣ್ಣ ಈಗ ಜೈಲಲ್ಲಿದ್ದಾನೆ. ನೀವು ಹೋದಾಗ್ನಿಂದ ಒಂದು ದೊಡ್ಡ ಕಥೆನೇ ಆಗಿಬಿಟ್ಟಿದೆ.
ಯಾಕೆ ಜ್ಯೋತಿ, ಏನಾಯ್ತು?
ಆ ಪಾಪಿಗಳು ನಮ್ಮ ಗುಡಿಸಲಿಗೆ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಹಸುವನ್ನ ತಾಳಲಾರದೆ ನಾವು ಈ ದೇವಸ್ಥಾನಕ್ಕೆ ಬಂದ್ವಿ. ಆಗ ನಮ್ಮಣ್ಣ ನನ್ನ ಹಸಿವಿನ ನೋಡಿ ಕಾಣಿಕೆ ಪಟ್ಟಿಯನ್ನ ಒಡೆದು ಬಿಟ್ಟ. ಆಗ ಪೊಲೀಸರು ಬಂದು ಅವರನ್ನ ಕರ್ಕೊಂಡೋಗಿ.
ಅಳಬೇಡ ಜ್ಯೋತಿ, ಶಶಾಂಕನಿಗೆ ಏನೂ ಆಗೋದಿಲ್ಲ. ಅವನನ್ನು ನಾನು ಬಿಡಿಸಿಕೊಂಡು ಬರುತ್ತೇನೆ. ನಡೆ, ನಮ್ಮ ಮನೆಗೆ ಹೋಗೋಣ.
ಪ್ರೇಮ ಸಂಗಮ.